ಮೊಹಮ್ಮದ್ ಮುನಾಹಿದ್ ಅವ್ರ ಮನೆ ಅವ್ರ ಮೇಲೆ ಇದ್ದಿದ್ದು 95 ಲ್ಯಾಕ್ಸ್ ನಾವು ಕಟ್ಟಿದ್ದೀನಿ. 50 ಲಕ್ಷ ತಗೊಂಡ್ಬಿಟ್ಟು ನಮಗೆ ನ್ಯಾಯ ಮಾಡ್ತಾ ಇಲ್ಲ. ಬ್ಯಾಂಕ್ ಅವ್ರು ಎಲ್ಲರೂ ನನಗೆ ಹರಾಜು ಮಾಡಿ ನನ್ನ ಹತ್ರ ಇದು ಮನೆ ತಗೊಂಡಿದ್ದಾರೆ. 3 ಕೋಟಿ ಮನೆ 1.5 ಲಕ್ಷಕ್ಕೆ ಕೋಟಿ 141ಗೆ ಆಕ್ಷನ್ ಮಾಡಿದ್ದಾರೆ.
141.
ನಾವು ಹೋಗಿ ಕೇಳಿದ್ರೆ ನನಗೆ ಏನು ಹೇಳ್ತಾ ಇಲ್ಲ ಅವರು. ಯಾಕೆ ಆಮೇಲೆ ಬಾ, ಇವಾಗೆ ಬಾ, ನಾಳೆ ಬಾ, ಈ ಥರನೇ ಹೇಳ್ತಾ ಇದ್ದಾರೆ. ಚಂದ್ರಪ್ಪ, ಮಂಜುನಾಥ್, ಅಪ್ಪಾಜಿ ಗೌಡ ಎಲ್ಲ ನಮ್ಮ ಜೊತೆ ಮೋಸ ಮಾಡಿದ್ದಾರೆ. ನಾವು ಜಮೀರಣ್ಣಗೆ 2.5 ವರ್ಷದಿಂದ ನನಗೆ ಅವ್ರು ಮೀಟ್ ಮಾಡ್ತಾ ಇದ್ದೀನಿ. ನಾವು ಅವರು ಬಡ್ಡಿ ಎಲ್ಲ ಕಮ್ಮಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಮಗೆ ಮತ್ತೆ ಸಿಗ್ತಾರೆ, ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ. ಇವಾಗ ನನ್ನ ಮನೆ ಸೀಸ್ ಆಗಿದ್ದು 1 ಕೋಟಿ 20 ಲಕ್ಷ.
48 ಲಕ್ಷ.
ಈ 1 ಕೋಟಿ 20 नहीं जी, बैंक का सीज करे ना वो 1 करोड़ 20 लाख रुपए था हमारा घर।
41 ಲಕ್ಷ.
घर सीज किया ना जब
ಜಮೀರ್.
ಇದು ಮನೆ ಸೀಸ್ ಮಾಡಿದಲ್ಲ ಅವಾಗ.
ಯಾವ ಏರಿಯಾದಲ್ಲಿ ಇರೋದು ನೀವು? ಗೋರಿಪಾಳ್ಯ ಪಾದರಾಯನಪುರ.
ಗೋರಿಪಾಳ್ಯ, ಪಾದರಾಯನಪುರ, 13C cross.
ಗೋಳಿಪಳ್ಳನಲ್ಲಿ NR
ನನಗೆ 50 ಲಕ್ಷ ಲೋನ್ ಆಗಿದ್ದು ಬಿಸ್ನೆಸ್ ಮಾಡೋಕೆ. ಬಿಸ್ನೆಸ್ ಶುಂಠಿ ಹಾಕಿದ್ದೆ ನಾನು. ಶುಂಠಿನಲ್ಲಿ ಎಲ್ಲ ಲಾಸ್ ಆಯ್ತು.
ಮಳೆ ಬಂದು.
ಮಳೆ ಬಂದು ಎಲ್ಲ ಲಾಸ್ ಆಯ್ತು. ನಾವು ಹೋಗಿ ಬಿಸ್ನೆಸ್ ಲಾಸ್ ಆಗಿದೆ ಅಂತ ಜಮೀರ್ ಅಣ್ಣಗೆ ಎಲ್ಲ ಹೇಳಿದ್ರು. ಹೇಳ್ಬಿಟ್ಟು ಅವರು ಕಮ್ಮಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನನ್ಗೆ ಏನ್ ಕಮ್ಮಿ ಮಾಡ್ಕೊಟ್ಟಿಲ್ಲ. ನನ್ನ ಮನೆ 1 ಕೋಟಿ 20 ಲಕ್ಷಗೆ ಸೀಸ್ ಮಾಡಿರೋದು.
2.5 ವರ್ಷದಿಂದ.
ನಾವು ಕಟ್ಟಿದ್ದೀನಿ, 97 ಲ್ಯಾಕ್ ಕಟ್ಟಿದ್ದೀನಿ ನಾನು.
90. ಯಾವಾಗ ಲೋನ್ ತಗೊಂಡಿದ್ದು?
50 ತಗೊಂಡು.
2016ರಲ್ಲಿ.
ಹೌದು.
2016.
2016.
ಇದು
ಹಾ? ನನ್ಗೆ ಏನ್ ಕೊಟ್ಟಿಲ್ಲ.
ಸೈಜ್
ಬ್ಯಾಂಕ್ ಅವ್ರು ಎಲ್ಲ ಮೋಸ ಮಾಡಿದ್ದಾರೆ. ಏನಂತೆ ನಮ್ಗೆ CM ಭೇಟಿ ಮಾಡ್ಬೇಕು, ಎಲ್ಲ ನಮ್ಗೆ ನ್ಯಾಯ ಮಾಡ್ಬೇಕು. ನಾನ್ ಬೀದಿನಲ್ಲಿ ಇದ್ದೀನಿ, ಮಗುಗೆ ತಗೊಂಡು ನನ್ ಮಗುಗೆ ಊಟಕ್ಕೆ ಕಾಸಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಏನ್ ಬಿಸ್ನೆಸ್ ಇಲ್ಲ. ನಮ್ಗೆ ಜಮೀರ್ ಅಹಮದ್ ಮಾಡ್ತೀನಿ ಅಂತ ಹೇಳ್ರು.
ಸರ್, ಹಲೋ.
ಆ?
ಬೆಂಕಿ ಹಾಕಿ ಬಿಡ್ತೀವಿ ಬಿಡಿ.
ಆ?
ಏ ಏ ಏ, ಏ,
ನನ್ಗೆ ಜಮೀರ್ ಅಹಮದ್ ಎಲ್ಲ ಇದು ಮಾಡಿದ್ದಾರೆ.
ಏಯ್ ಏಯ್,
ನಾನ್ ಹೋಗಲ್ಲ, ನನ್ಗೆ ನ್ಯಾಯ ಬೇಕು. ನಾನ್ ಹೋಗಲ್ಲ, ನನ್ಗೆ ನ್ಯಾಯ ಬೇಕು. ನನ್ ಮನೆ ಇದು ಮಾಡಿರೋದು. ನಾನು ಮಗುಗೆ ತಗೊಂಡು ಆಚೆ ಇದ್ದೀನಿ. ನಾನ್ ಹೋಗಲ್ಲ, ನಾನ್ ಹೋಗಲ್ಲ, ನಾನ್ ಹೋಗಲ್ಲ. ನನ್ಗೆ ನ್ಯಾಯ ಬೇಕು, ನನ್ಗೆ ನ್ಯಾಯ ಬೇಕು. ಎಲ್ಲರೂ ಯಾರು ನನ್ಗೆ ಹೆಲ್ಪ್ ಮಾಡ್ತಾ ಇಲ್ಲ.
ಏ, ಹಂಗ್ ಮಾಡ್ಬಾರ್ದು ರೀ.
ನಾನ್ ಹೋಗಲ್ಲ, ನಾನ್ ಹೋಗಲ್ಲ ಇಲ್ಲಿಂದ. ನಾನ್ ಹೋಗಲ್ಲ, ನನ್ಗೆ ನ್ಯಾಯ ಬೇಕು.
ಏಯ್ ಏ ಗುರುವೆ.
ಇದೆಲ್ಲ ಪೊಲೀಸ್ ಅವ್ರು ಎಲ್ಲರೂ ಅವ್ರ ಜೊತೆ ಇದ್ದಾರೆ. ನನ್ಗೆ ನ್ಯಾಯ ಬೇಕು. ನಾನ್ ಹೋಗಲ್ಲ. ನನ್ ಮನೆ ಇದು ಮಾಡ್ಬೇಕು.